Audio Jungle. Audio Jungle.
ಹಸಿದವರಿಗೆ ನೀಡಿದ ಅನ್ನ, ಬಯಸಿದವರಿಗೆ ನೀಡಿದ ದಾನ, ಅವಶ್ಯಕತೆ ಇದ್ದವರಿಗೆ ಮಾಡಿದ ಸಹಾಯ ಇವು ಸಾವಿನ ನಂತರವೂ ನಮ್ಮನ್ನು ಬದುಕಿಸಬಲ್ಲ ಸಂಜೀವಿನಿಯಾಗಿರುತ್ತವೆ. ಅಪ್ಪು ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಇವತ್ತು 2024 ಇನ್ನೇನು ಮುಗಿದೋಯ್ತು. 2025ಕ್ಕೆ ನಾವು ಪಾದಾರ್ಪಣೆ ಮಾಡಿದ್ವಿ. ಬಹುಶಃ ಇವತ್ತು ಒಬ್ಬ ರೈತನ ಮಗನಾಗಿ ವಿದ್ಯಾಭ್ಯಾಸ ಮಾಡಿ, ವಕೀಲ ವೃತ್ತಿಯನ್ನು ಮಾಡಿ, ಬಹುಶಃ ರಾಜಕಾರಣದಲ್ಲಿ ಕೂಡ ಹೆಜ್ಜೆ ಹಾಕಿರ್ತಕ್ಕಂಥವ್ರು ಇವತ್ತು ಅದೇ ಹೊಸ ಹೊಸ ಯೋಚನೆಯಲ್ಲಿ ಸಾಗ್ತಾ ಇದ್ದಾರೆ. ಸ್ನೇಹಿತರೆ, ಇವತ್ತು ಹೊಸ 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 ವರ್ಷ ಆಚರಣೆ ಆಗೋದ್ರಿಂದ ಇಂಥ ಒಬ್ಬ ವ್ಯಕ್ತಿ ಯಾವ ರೀತಿ ಆಚರಣೆ ಮಾಡ್ತಾರೆ, ಏನೆಲ್ಲ ಉಪದೇಶ ಮಾಡ್ತಾರೆ, ಏನು ಮೆಸೇಜ್ ಕೊಡ್ತಾರೆ ಜನತೆಗೆ ಅಂದಿಷ್ಟು ಒಂದು ಮಾಹಿತಿ. ಬಹುಶಃ ತಾವು ಅನ್ಕೋಬೋದು ಯಾರಿರ್ಬೋದು ಅಂತೇಳಿ. ಬಹುಶಃ ಇವತ್ತು ಸಂಡೂರು ಇತಿಹಾಸದಲ್ಲಿ ರಾಜಕೀಯ ವಲಯದಲ್ಲಿ ಇವತ್ತು ಪಾದಯಾತ್ರೆ ಮಾಡಿ ಮನೆ ಮನೆಗೂ ಬಡವರ ಕಷ್ಟಗಳನ್ನು ಕೇಳ್ತಕ್ಕಂಥ ಏಕೈಕ ವ್ಯಕ್ತಿ ಅಂದರೆ ಈ ಒಂದು ರೈತನ ಮಗ. ರೈತರಿಗೆ ಒಳ್ಳೇದಾಗಬೇಕು, ಬಡವ್ರಿಗೆ ಒಳ್ಳೇದಾಗಬೇಕು ಅನ್ನೋ ದೃಷ್ಟಿಯಿಂದ ಬರಿಗಾಲಲ್ಲಿ ಚುನಾವಣೆ ಟೈಮಲ್ಲೆಲ್ಲ ಒಂದು ಪ್ರತಿಯೊಂದು ಹಳ್ಳಿಗೆ, ಪ್ರತಿಯೊಂದು ಮನೆ ಬಾಗಿಲಿಗೆ ಹೋಗಿರ್ತಕ್ಕಂಥ ವ್ಯಕ್ತಿ ಇವತ್ತು ಸೋಮಪ್ಪ ಅವರು. ಬಹುಶಃ ಕುರೆಕುಪ್ಪ ಸೋಮಪ್ಪ ಅಂತಲೇ ಪ್ರಸಿದ್ಧಿಯಾಗಿರ್ತಕ್ಕಂಥವ್ರು. ಭಾಳಷ್ಟು ಅದು ಬಡ ಒಂದು ಕುಟುಂಬಕ್ಕೆ ನೆನಪಾಗಿರ್ತಕ್ಕಂಥ ಈ ವ್ಯಕ್ತಿ ಅಷ್ಟು ಇವತ್ತು ಯಾವುದೇ ಒಂದು ವಿಚಾರಧಾರೆಯನ್ನು ಮುಂದಿಟ್ಕೊಂಡು ಹೊಸ ಹೆಜ್ಜೆಯಲ್ಲಿ ಹೊಸ ಯೋಚನೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿ. ಹಾಗಾದರೆ ಇವತ್ತು ಹೊಸ ವರ್ಷ ಆಚರಣೆ ಆಗ್ತಾ ಇದೆ. ಬಹುಶಃ ಏನು ಇವತ್ತು ರೈತರಿಗೆ ಏನು ಹೇಳ್ತಾರೆ, ಹಾಗೆ ಬಡ ಕುಟುಂಬಕ್ಕೆ ಏನು ಹೇಳ್ತಾರೆ, ಯುವಕರಿಗೆ ಏನು ಮೆಸೇಜ್ ಕೊಡ್ತಾರೆ. ಯಾಕೆಂದರೆ ಇವತ್ತು ನಮ್ಮ ಜನನಾಯಕ ಅಪ್ಪು TV ವಾಹಿನಿ ಪ್ರಾರಂಭವಾಗಿದ್ದು 3 ವರ್ಷ ಆಯಿತು. ಬಹುಶಃ ಅವರ ಒಂದು ಮೊದಲನೇ ಕಾರ್ಯಕ್ರಮನೇ ನಮ್ಮ ಅಪ್ಪು TV ವಾಹಿನಿಯಿಂದ ಮಾಡಿದ್ದು.
ಹೀಗಾಗಿ ಇವತ್ತು ಇಂಥ ನಮ್ಮ ಸೋಮಪ್ಪ ಅವರು ಅಪ್ಪು TV ವೀಕ್ಷಕರಿಗೆ, ನಾಡಿನ ಜನತೆಗೆ, ರೈತಾಪಿ ಕುಟುಂಬಕ್ಕೆ ಏನು ಮೆಸೇಜ್ ಕೊಡ್ತಾರೆ?
ಮೊದಲನೆಯದಾಗಿ ನಾಡಿನಾದ್ಯಂತ ಎಲ್ಲ ರೈತರಿಗೂ ಹಾಗೂ ಯುವಕರಿಗೂ ಹಾಗೂ ನಿರುದ್ಯೋಗಿ ಯುವಕರಿಗೂ, ಮಹಿಳೆಯರಿಗೂ, ತಾಯಂದಿರಿಗೂ ಎಲ್ಲರಿಗೂ ಕೂಡ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಸಲ್ಲಿಸ್ತಿದ್ದೇನೆ. ಅದಕ್ಕಾಗಿ ನಾನು ಈ ಹಿಂದೆ 2024ರಲ್ಲಿ ನಡೆದಿರ್ತಕ್ಕಂಥ ಯಾವುದೇ ಸಿಹಿ ಘಟನೆ ಆಗಿರ್ಬೋದು, ಅಹಿತಕರ ಘಟನೆ ಆಗಿರ್ಬೋದು, ಅವನ್ನೆಲ್ಲ ಮರೆತು ಈ ಹೊಸ ವರ್ಷದಲ್ಲಿ 2025-25ನೇ ಈ ಹೊಸ ವರ್ಷದ ದಿನ ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ರೈತ ಬಾಂಧವರಿಗೂ ಹಾಗೂ ನಿರುದ್ಯೋಗಿ ಯುವಕರಿಗೂ ಹಾಗೂ ನನ್ನ ತಾಯಂದಿರಿಗೆ ನಾನು ಮನವಿ ಮಾಡಿಕೊಳ್ಳೋದಿಷ್ಟೇ, ತಾವೆಲ್ಲರೂ ಕೂಡ ತಮ್ಮ ಕೈಲಾದಷ್ಟು ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಮಾಡಿ ಈ ಹೊಸ ವರ್ಷವನ್ನು. ಯಾಕಂದರೆ ನಾವೆಲ್ಲೋ ಬೆಂಗಳೂರಲ್ಲಿ ನೋಡ್ತಾ ಇದೀವಿ ಇವತ್ತು ನಿನ್ನೆ ರಾತ್ರಿ DJ ಇನ್ನೊಂದು ಮುನ್ನೊಂದು ಹಾಕಿ ಮಜಾ ಮಸ್ತಿ ಮಾಡ್ತಾರೆ. ಅದನ್ನು ಹೊರತುಪಡಿಸಿ ಈ ಹೊಸ ವರ್ಷನ ನಾವು ಬಡವರು ಬಗ್ಗರಿಗೆ ದಾನ ಧರ್ಮ ಮಾಡುವುದರ ಮುಖಾಂತರ ನಾವು ಹೊಸ ವರ್ಷನ ಆಚರಣೆ ಮಾಡಿದರೆ ಅದಕ್ಕೆ ಮಹತ್ವ ಇರ್ತದಂತಂದೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಅರ್ಪಿಸ್ತಿದ್ದೇನೆ. ನಿಮ್ಮ ಪ್ರೀತಿಯ, ನಿಮ್ಮ ಕ್ಷೇತ್ರದ, ನಿಮ್ಮ ಮನೆಯ ಮಗನಾಗಿರ್ತಕ್ಕಂಥ N ಸೋಮಪ್ಪ, ಕುರೆಕುಪ್ಪ ಪುರಸಭೆ ಸದಸ್ಯರು ಹಾಗೂ ಸಂಡೂರು ತಾಲೂಕು JDS ಪಕ್ಷದ ಅಧ್ಯಕ್ಷರು.
ಕಾರ್ಯನಿರ್ವಹಿಸ್ತಾ ಇದ್ದಾರೆ. ತಾವು ಕೂಡ ಒಂದಿಷ್ಟು ರಾಜಕೀಯದಲ್ಲಿ ಸಂಚಲನ ಮೂಡಿಸ್ತಕ್ಕಂಥ ವ್ಯಕ್ತಿ. ಬಹುಶಃ ಈಗಿನ ಒಂದು ರಾಜಕೀಯ ಸ್ಥಿತಿ, ಆಡಳಿತದ ಬಗ್ಗೆ ತಮ್ಮ ಅಭಿಪ್ರಾಯ?
ಈಗಿನ ಆಡಳಿತದ ಬಗ್ಗೆ ನಾವು ಹೇಳ್ಬೇಕಾದ್ರೆ, ಯಾಕಂದರೆ ಹಿಂದಿರ್ತಕ್ಕಂಥ ಸಮ್ಮಿಶ್ರ ಸರ್ಕಾರದಲ್ಲಿ ಕುಮಾರಣ್ಣವರು ಅಲ್ಪಾವಧಿ ಸರ್ಕಾರ, ಯಾಕಂದರೆ ಕೇವಲ 20 ತಿಂಗಳು ಅಧಿಕಾರದಲ್ಲಿರ್ತಕ್ಕಂಥ ಕುಮಾರಣ್ಣವರು ಹಲವಾರು ರೈತರ ಪರವಾಗಿರ್ತಕ್ಕಂಥ ಯೋಜನೆಗಳನ್ನು ಜಾರಿಗೆ ತಂದರು. ಯಾಕಂದರೆ ಮಹತ್ತರವಾದ ಯೋಜನೆ ಯಾವುದಂದರೆ, ರೈತರು ಸಾಲದ ಸುಳಿಯಲ್ಲಿ ಸಿಲುಕಿ ಆತ್ಮಹತ್ಯೆಗೆ ಶರಣಾಗ್ತಿದ್ರು. ಆ ಆತ್ಮಹತ್ಯೆಗೆ ಶರಣಾಗದನ್ನು ನಿಲ್ಲಿಸ್ಬೇಕಂತಂದೇಳಿ ಸುಮಾರು 25,000 ಕೋಟಿ ರೂಪಾಯಿಗಳ ಸಾಲವನ್ನು ರೈತರ ಸಾಲ ಮನ್ನಾ ಮಾಡಿದರು. ಅಂತ ದೊಡ್ಡ ದೊಡ್ಡ ಮಹಾನ್ ಕಾರ್ಯಗಳನ್ನು ಕುಮಾರಣ್ಣವರು ಕೈಗೆತ್ಕೊಂಡ್ರು. ಆದರೆ ನಮಗೆ ದುರದೃಷ್ಟವಶಾತ್ 2023ರಲ್ಲಿ ನಮ್ಮ JDS ಪಕ್ಷ ಅಧಿಕಾರಕ್ಕೆ ಬರ್ತದಂತ ಹೇಳಿ ನಾವು ಬಹಳ ಉತ್ಸುಕರಾಗಿದ್ವಿ. ಯಾಕಂದರೆ ಕುಮಾರಣ್ಣವರು ಯಾವ ಕ್ಷೇತ್ರದಲ್ಲಿ ಬಂದರೂ ಕೂಡ, ಉದಾಹರಣೆ ನಮ್ಮ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಪಂಚರತ್ನ ಯೋಜನೆಯಲ್ಲಿ ಬಂದಾಗ ನೂಕು ನುಗ್ಗಲು, ಯಾಕಂದ್ರೆ 1:30 ನಮ್ಮ ಕುರೆಕುಪ್ಪ ವಿಲೇಜ್ನಲ್ಲಿ 1:30 ರಾತ್ರಿ 1:30 ಗಂಟೆಗೆ ಆಗಮಿಸಿದ ಕುಮಾರಣ್ಣವರು ಬೀದಿ ಬೀದಿಯಲ್ಲಿ ನಿಂತ್ಕೊಂಡು ಜನ ನೋಡಿದ್ರು. ಆದರೆ ಜನ ಸೇರಿದ್ರು, ನೋಡಿದ್ರು. ಆದರೆ ಮತದಾರರಾಗಿ ಮತದಾನದ ಮೂಲಕ JDS ಪಕ್ಷಕ್ಕೆ ಮತ ಹಾಕುವುದರ ಮುಖಾಂತರ ಮತದಾರರಾಗಿ ಪರಿವರ್ತನೆ ಆಗಲಿಲ್ಲ.
ಅದಕ್ಕಾಗಿ ಒಂದೇ ಒಂದ್ಸರಿ, ಯಾಕಂದ್ರೆ ಕುಮಾರಣ್ಣವ್ರ ಯೋಜನೆಗಳು ಮಹತ್ವಾಕಾಂಕ್ಷೆ ಯೋಜನೆಗಳು ಏನಂದ್ರೆ ಬಡವ್ರ ಪರವಾಗಿರ್ತಕ್ಕಂಥವ್ರು. ಅವು ಯಾವ್ಯಾವಪ್ಪ ಅಂದ್ರೆ ತಮ್ಗಾಗಲೇ ಈಗಾಗಲೇ ಗೊತ್ತಿದೆ. ಯಾಕಂದ್ರೆ ನಾನು ಬರಿಗಾಲಲ್ಲಿ ಪಾದಯಾತ್ರೆ ಮಾಡುವುದರ ಮುಖಾಂತರ ಎಲ್ಲ ಮನೆ ಮನೆಗೆ ಹೋಗಿ ಕುಮಾರಣ್ಣವರ ಪಂಚರತ್ನ ಯೋಜನೆಗಳನ್ನು ಅವರ ಮನಮುಟ್ಟುವಂತೆ ತಿಳಿಸಿದ್ರು ಕೂಡ ಆ ಜನಗಳಿಗೆ ಅದು ಮೈಂಡಿಗೆ ಹೋಗಲಿಲ್ಲ. ಯಾಕಂದ್ರೆ ಜನಗಳ ಮೈಂಡ್ ಏನಪ್ಪ ಅಂತಂದ್ರೆ ತಕ್ಷಣ ತಾತ್ಕಾಲಿಕ ಏನು ಬೇಕು ಅದನ್ನು ನೋಡ್ತಿದಾರ, ಶಾಶ್ವತವಾಗಿರ್ತಕ್ಕಂಥದ್ದು ಜನ ಆಲೋಚನೆ ಮಾಡ್ತಾ ಇಲ್ಲ. ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ, ಯಾಕಂದ್ರೆ ಇದು ಇಂಡಸ್ಟ್ರಿಯಲ್ ಏರಿಯಾ, ಸಂಡೂರು ವಿಧಾನಸಭಾ ಕ್ಷೇತ್ರ ಇಂಡಸ್ಟ್ರಿಯಲ್ ಏರಿಯಾ. ಇಲ್ಲಿ ಸುಮಾರು ಫ್ಯಾಕ್ಟ್ರಿಗಳು, ಇಂಟರ್ನ್ಯಾಷನಲ್ ಫ್ಯಾಕ್ಟ್ರಿ ಇದಾವೆ, ಜಿಂದಾಲ್ ಫ್ಯಾಕ್ಟ್ರಿ ಐತೆ, NMDC ಐತೆ, ಹಲವಾರು ಇನ್ನು ಸಣ್ಣ ಪುಟ್ಟ ಕಾರ್ಖಾನೆಗಳು ಅದಾವ. ಇಲ್ಲಿ BA, BSc, BCom, diploma ಮಾಡಿರ್ತಕ್ಕಂಥ, ಇಂಜಿನಿಯರಿಂಗ್ ಮಾಡಿರ್ತಕ್ಕಂಥ ನಮ್ಮ ಸ್ಥಳೀಯ ನಿರುದ್ಯೋಗಿ ಯುವಕರು ಮನೆಯಲ್ಲೇ ಕುಳಿತುಕೊಂಡಾರ, ಆದ್ರೆ ಅವರಿಗೆ ನೌಕರಿ ಇಲ್ಲ. ಅದಕ್ಕಾಗಿ ಕುಮಾರಣ್ಣವರು ಒಂದು ಯೋಜನೆ ತರ್ತಿದ್ರು. ಯಾಕಂದ್ರೆ ಪ್ರತಿಯೊಂದು ಕುಟುಂಬಕ್ಕೂ ಕೂಡ ಒಂದೊಂದು ಉದ್ಯೋಗ ಕೊಡ್ತಂತ ಹೇಳ್ತಿದ್ರು. ಅದಕ್ಕೆ ಅದ್ರ ಜೊತೆಗೆ ಪಂಚರತ್ನ ಯೋಜನೆಗಳು ಹಲವಾರಿದ್ದು, ಅವು ಯಾವನ್ನು ಕೂಡ ಇದು ಮಾಡಲಿಲ್ಲ. ಮುಂದಿನ ನಿರ್ಮಾಣಗಳಲ್ಲಿ ಕುಮಾರಣ್ಣವರು 2028ರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಯಾಕಂದ್ರೆ ಈಗ ಮೈತ್ರಿ ಇದೆ, BJP ಮತ್ತು JDS ಪಕ್ಷದ ಮೈತ್ರಿ ಇದೆ. ಈ ಮೈತ್ರಿ ಹಿಂಗೆ ಮುಂದುವರಿತೈತೆ. 100ಕ್ಕೆ 100 28ನೇ ಇಸ್ವಿಯಲ್ಲಿ, 2028ನೇ ಇಸ್ವಿಯಲ್ಲಿ ಮೈತ್ರಿ ಸರ್ಕಾರ ಅಧಿಕಾರಕ್ಕೆ ಬರ್ತತೆ. ಈ ಪಂಚರತ್ನ ಯೋಜನೆಗಳು ಜಾರಿಗೆ ಬರ್ತವೆ, ಬಡವರ ಬಾಗಿಲಿಗೆ ಯೋಜನೆಗಳನ್ನು ಕೊಂಡೊಯ್ತಕ್ಕಂಥ ವ್ಯವಸ್ಥೆ ಆಗ್ತತೆ. ಅದಕ್ಕಾಗಿ ತಾವೆಲ್ಲರೂ ಕೂಡ ಹೊಸ ವರ್ಷದ ದಿನ ತಮಗೆ ಮತ್ತೊಮ್ಮೆ ಶುಭಾಶಯಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಈಗಾಗಲೇ ತಾವು ಕೇಳಿದ ಹಾಗೆ ಅಪ್ಪು TV ಚಾನೆಲ್ನ ವರದಿಗಾರರು ತಾವು ಕೇಳಿರ್ತಕ್ಕಂಥ ವಿಷಯ ಏನಂದ್ರೆ, ಈಗಿರ್ತಕ್ಕಂಥ ಶಾಸಕರು ಯಾವ ರೀತಿ ಕೆಲಸ ಮಾಡ್ತಿದಾರಂತ ತಾವು ಕೇಳಿದ್ರಿ. ಆದರೆ ಮೊಟ್ಟ ಮೊದಲನೇದಾಗಿ ನಾನು ಈಗ ಆಯ್ಕೆಯಾಗಿರ್ತಕ್ಕಂಥ ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಸಹೋದರಿ ಅನ್ನಪೂರ್ಣಮ್ಮ ಇವರಿಗೆ ನಾನು ಹೊಸ ವರ್ಷದ ಶುಭಾಶಯಗಳನ್ನು ಅರ್ಪಿಸ್ತೇನೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಇವತ್ತು ಅಧಿಕಾರ ಸಿಕ್ಕತ್ತೆ, ನಮಗೆ ಕೂಡ ಬಹಳಷ್ಟು ವಿಶ್ವಾಸ ಐತೆ. ಯಾಕಂದ್ರೆ ಅನ್ನಪೂರ್ಣಮ್ಮನವರು ಈ ಕ್ಷೇತ್ರವನ್ನ ತಮ್ಮ ಪತಿಗಿಂತ ತಾವು ಕೂಡ ಉದ್ಧಾರ ಮಾಡ್ತಾರಂತಂದೇಳಿ ನಮ್ಮ ಮನಸ್ಸಿನಲ್ಲಿ ಐತೆ. ತಾವು ಕೂಡ, ಯಾಕಂದ್ರೆ ನಾನು ಅವ್ರ ಭಾಷಣ ಕೇಳ್ತಾ ಇದ್ದೀನಿ, ಕೆಲವು ನೋಡ್ತಾ ಇದ್ದೀನಿ, ಅವ್ರು ಯಾವುದೇ ರೀತಿ ಒಂದು ಪಕ್ಷಕ್ಕೆ ಅಂಟ್ಕೊಂಡು ಕುಂತಿರ್ತಕ್ಕಂಥ ಆ ಭಾಷಣ ಮಾಡ್ತಾ ಇಲ್ಲ. ಈ ಸರ್ವ ಜನಾಂಗನ ಕೂಡ, ಸರ್ವ ಪಕ್ಷಗಳನ್ನು ಕೂಡ ಅವರು ಆಹ್ವಾನ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ನಾನು ಕಾಂಗ್ರೆಸ್ ಸರ್ಕಾರದ ಬಗ್ಗೆ ಹೇಳ್ಬೇಕಾದ್ರೆ ಈ ಗ್ಯಾರಂಟಿಗಳು ಏನು ತಂದಾರ, ಗ್ಯಾರಂಟಿಗಳ ಬಗ್ಗೆ ನಾನು ಏನು ಮಾತಾಡೋಕೆ ಹೋಗಲ್ಲ. ಯಾಕಂದ್ರೆ ಎಲೆಕ್ಷನ್ಗಳಿದ್ದಾಗ ತಕ್ಷಣನೇ ಆ ಗ್ರಾಂಟ್ ರಿಲೀಸ್ ಮಾಡ್ತಾರೆ. ನನ್ನ ತಾಯಂದಿರಿಗೆ, ಸ್ತ್ರೀಶಕ್ತಿ ತಾಯಂದಿರಿಗೆ ಗೃಹಲಕ್ಷ್ಮಿ ಯೋಜನೆ, ಯಾಕಂದ್ರೆ ಎಲೆಕ್ಷನ್ ಇದ್ದಾಗೇನೆ ರಿಲೀಸ್ ಮಾಡ್ತಾರೆ. ತದಾದ ನಂತರ ರಿಲೀಸ್ ಮಾಡಿಲ್ಲ. 3-4 ತಿಂಗಳಾಯ್ತು, ಇನ್ನು ಇದುವರೆಗೆ ಗೃಹಲಕ್ಷ್ಮಿ ಹಣ ಅವ್ರ ಅಕೌಂಟಿಗೆ ಬಿದ್ದಿಲ್ಲ. ಅದಾದ ನಂತರ ಈ ನಮ್ಮ ಮನೆ ಹತ್ರ ಎಷ್ಟೋ ಜನ ನಿರುದ್ಯೋಗಿ ಯುವಕರು ಬರ್ತಾರೆ. ಆಮ್ಯಾಗ ಅದ್ರ ಜೊತೆಗೆ ಇನ್ನೂ ಒಂದೇನಂದ್ರೆ, ಪಿಂಚಣಿ ಅಂದರೆ ವಯಸ್ಸಾಗಿರ್ತಕ್ಕಂಥ ನನ್ನ ತಂದೆ ತಾಯಿಗಳಿಗೆ ಇಲ್ಲಿ ಪಿಂಚಣಿ ಬರ್ತಾರೆ, ನಮ್ಗೆ 8 ತಿಂಗಳು 9 ತಿಂಗಳಿಂದ ನಮಗೆ ಪಿಂಚಣಿ ಬಂದಿಲ್ಲ, ನಾವು ಹೆಂಗೆ ಜೀವನ ಮಾಡ್ಬೇಕಂತ ಹೇಳ್ತಿದ್ದಾರೆ. ದಯಮಾಡಿ ಮೊದಲು ಈ ಗೃಹಲಕ್ಷ್ಮಿ ಇವನ್ನೆಲ್ಲ ಮಾಡ್ರಿ. ಅದ್ರ ಮಾಡೋದ್ರ ಜೊತೆಗೆ ನಾನು ಸರ್ಕಾರದ ಗಮನಕ್ಕೆ ತರ್ಬೇಕಂದ್ರೆ ಈ ಕ್ಷೇತ್ರದ ಶಾಸಕರ ಗಮನಕ್ಕೆ ಮೊಟ್ಟ ಮೊದಲನೇ ಅದಕ್ಕೆ ತರ್ತೇನೆ. ಅನ್ನಪೂರ್ಣಮ್ಮನವರು ಇದ್ರ ಕಡೆ ಸ್ವಲ್ಪ ಗಮನ ಕೊಟ್ಟು, ಯಾಕಂದರೆ ನಿರುದ್ಯೋಗಿ ಯುವಕರಿಗೆ ತಾವು ಈ ಕ್ಷೇತ್ರ ಇಂಡಸ್ಟ್ರಿಯಲ್ ಏರಿಯಾ, ಇಲ್ಲಿ ತಾವು ದಯಮಾಡಿ ಪಕ್ಷಾತೀತವಾಗಿ ಎಲ್ಲ ನಿರುದ್ಯೋಗಿ ಯುವಕರಿಗೆ ಉದ್ಯೋಗ ಕೊಡಿಸ್ತಕ್ಕಂಥ ಕೆಲಸ ತಾವು ಮಾಡ್ತಾರಂತ ನಾನು ನಂಬಿರ್ತೇನೆ. ಅದರ ಜೊತೆಗೆ ವಯಸ್ಸಾಗಿರ್ತಕ್ಕಂಥ ನನ್ನ ತಂದೆ ತಾಯಿಗಳಿಗೆ 8-9 ತಿಂಗಳಿಂದ ಅವರಿಗೆ ಗೌರವಧನ ಸಿಗ್ತಾ ಇಲ್ಲ, ದಯಮಾಡಿ ಅವ್ರಿಗೆ ಗೌರವಧನ ಒದಗಿಸ್ತಕ್ಕಂಥ ಕೆಲಸ ತಾವು ಮಾಡ್ರಿ. ಅದರ ಜೊತೆಗೆ ಇನ್ನೊಂದು ತಮ್ಮ ಗಮನಕ್ಕೆ ತರ ಬಯಸಿದೇನೆಂದರೆ, ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾಕಂದರೆ ತಾತ ಮುತ್ತಾತನ ಕಾಲದಿಂದ ಸಾಗುವಳಿ ಮಾಡ್ಕೊಂಡು ಬಂದಿರತಕ್ಕಂಥ ರೈತಾಕಿ ಕುಟುಂಬಗಳು ತಮ್ಮ ಹೊಲಗಳನ್ನು ವ್ಯವಸಾಯ ಮಾಡ್ಕೊಂಡು ಬಂದಿರ್ತಾರೆ, ಅವ್ರನ್ನ ಒಕ್ಲೆಬ್ಬಿಸ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ ಈ ಫ್ಯಾಕ್ಟ್ರಿಗಳವರು. ದಯಮಾಡಿ ಅವರಿಗೆ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಅವರಿಗೆ ಪಟ್ಟ ನೀಡ್ತಕ್ಕಂಥ, ಯಾಕಂದರೆ ಈಗಾಗಲೇ ಆಲ್ರೆಡಿ ಸಾವಿರಾರು ಅರ್ಜಿಗಳು ನಿಮ್ಮ ತಾಲೂಕು ಆಫೀಸ್ನಲ್ಲಿ ಕೊಳಿತಿದ್ದಾವೆ, ಅದನ್ನು ವಿಲೇವಾರಿ ಮಾಡ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ತಮಗೆ ನಾವು ಕೂಡ ಸಾಥ್ ಕೊಡ್ತೇವೆ, ವಿರೋಧ ಪಕ್ಷವಾಗಿ ನಾವು ಕೂಡ ತಮ್ಮ ಬೆನ್ನೆಲುಬು ನಿಂದಿರ್ತೇವೆ, ಆದ್ರೆ ಅಭಿವೃದ್ಧಿ ಕೆಲಸಗಳಿಗೆ ಮಾತ್ರ ನಾವು ನಿಂದಿರ್ತೇವೆ. ಅದಕ್ಕಾಗಿ ತಾವು ಯಾವುದೇ ಕಾರಣಕ್ಕೂ ಕೂಡ ಸಂಡೂರು ಅಭಿವೃದ್ಧಿ ಪಥದಲ್ಲಿ ಒಯ್ತಕ್ಕಂಥ ಕೆಲಸ ತಾವು ಮಾಡ್ಬೇಕಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ತಾವು ತಮ್ಮ ಯೋಚನೆ, ತಮ್ಮ ನಡೆನುಡಿ.
ನನ್ನ ಕ್ಷೇತ್ರದ ಎಲ್ಲ ಸಂಡೂರು ವಿಧಾನಸಭಾ ಕ್ಷೇತ್ರದ ಸಾರ್ವಜನಿಕರಿಗೆ, ಬುದ್ಧಿಜೀವಿಗಳಿಗೆ, ನನ್ನ ಹಿತೈಷಿಗಳಿಗೆ, ಸ್ನೇಹಿತರಿಗೆ ನಾನು ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ಯಾವತ್ತೂ ಕೂಡ ನಾನು ನಿಮ್ಮ ಮನೆಯ ಮಗ, ನಿಮ್ಮ ಮನೆಯವನೇ, ನಿಮ್ಮ ಮನೆಯ ಸೇವಕ. ನಾನು ಯಾವುದೇ ಕಾರಣಕ್ಕೂ ಕೂಡ ನಾನು ಹಿಂಜರಿತಕ್ಕಂಥ ಜಾಯಮಾನದವನಲ್ಲ. ಮುಂದಿಟ್ಟಿರ್ತಕ್ಕಂಥ ಹೆಜ್ಜೆನ ನಾನು ಇಟ್ಕೊಂತ ಹೋಗ್ತಾ ಇದ್ದೀನಿ ಸದ್ಯ. ನಾನು ಯಾಕಂದರೆ ನೀವು ಆ ಕ್ಷೇತ್ರಗಳಿಗೆ ಹಳ್ಳಿಗಳಿಗೆ ಬಂದಿಲ್ಲ ಅಂತಂದೇಳಿ ಕೆಲವು ಅಪವಾದ ಇರ್ಬೋದು. ನಾನು ಎಲೆಕ್ಷನ್ ಆದಮೇಲೆ ಕೂಡ ನಾನು ಸುಮ್ಮನೆ ಕುಂತಿಲ್ಲ, ಸಮಾಜ ಸೇವೆ ಮಾಡ್ತಾ ಇದ್ದೀನಿ. ನನ್ನ ಕೈಲಿ ಆದಷ್ಟು ನಾನು ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀನಿ. ಯಾಕಂದರೆ ಉಪಚುನಾವಣೆಯಲ್ಲಿ ಕೂಡ ನಾನು ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ಹೋಗಿ ಮೈತ್ರಿ ಅಭ್ಯರ್ಥಿ ಪರವಾಗಿ ಮತಯಾಚನೆ ಮಾಡಿದ್ದೇನೆ. ನನ್ನದೇ ಆದಂಥ ಸ್ವಂತ ತಂಡ ಕಟ್ಟಿಕೊಂಡು ಕೂಡ ಹೋಗಿ ನಾನು ಪ್ರಚಾರ ಮಾಡಿ ಸಮ್ಮಿಶ್ರ ಇದು ಮೈತ್ರಿ ಸರ್ಕಾರದ ಮೈತ್ರಿ ಅಭ್ಯರ್ಥಿನ ಗೆಲ್ಸ್ಬೇಕಂತಂದೇಳಿ ಪಣ ತೊಟ್ಟು ನಾವು ಕೆಲಸ ಮಾಡಿವಿ. ಇನ್ನೊಂದು ನನ್ನ ಕ್ಷೇತ್ರದ ಎಲ್ಲ ಮತ ಬಾಂಧವರಿಗೆ, ಸಾರ್ವಜನಿಕರಿಗೆ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ಯಾಕಂದ್ರೆ ಈ ನಿಮ್ಮ ಮನೆಯ ಮಗ ಯಾವತ್ತೂ ಕೂಡ ಹಿಂಜರಿಯಲ್ಲ. ಈಗೇನು ಸಂಕ್ರಾಂತಿ ಬರ್ತದೆ, ಹೊಸ ವರ್ಷದ ದಿನ ಸಂಕ್ರಾಂತಿ 14ನೇ ತಾರೀಕು ಮೇಲೆ ನಮ್ಮ ತೆನೆವತ್ತ ಮಹಿಳೆಯ ಚಿತ್ರಣನೇ ಬದಲಾಗ್ತತೆ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ. ತಾವು ನೋಡ್ಕೊಂತ ಕುಂತ್ಕೊಂಡಿರ್ರಿ. ಯಾಕಂದ್ರೆ ಈ ನಮ್ಮ ರಾಜ್ಯದ JDS ಪಕ್ಷದ ಅಧ್ಯಕ್ಷರ ಬದಲಾವಣೆ ಆಗ್ತತೆ. ಹೊಸ ಯುವ ಮುಖಂಡರೊಬ್ಬರು ಈ ಅಧ್ಯಕ್ಷ ಪಟ್ಟಕ್ಕೆ ಏರ್ತಾರೆ. ಅದಾದ ನಂತರ ಎಲ್ಲ ಕರ್ನಾಟಕ ವಿಧಾನಸಭಾ ಕ್ಷೇತ್ರದ 224 ವಿಧಾನಸಭಾ ಕ್ಷೇತ್ರಗಳಲ್ಲಿಯೂ ಕೂಡ ತೆನವತ್ತ ಮಹಿಳೆಯ ಬಾವುಟಗಳು ಆರ್ತವೆ. ಮುಂದಿನ 2028ರ ಚುನಾವಣೆಯಲ್ಲಿ ಸುಮಾರು 100 ಕ್ಷೇತ್ರಗಳಲ್ಲಿ ನಮ್ಮ ಕುಮಾರಣ್ಣವರು ಈಗಾಗಲೇ ಟಾರ್ಗೆಟ್ ಇಟ್ಕೊಂಡು 100 ಕ್ಷೇತ್ರದಲ್ಲಿ ನಾವು ಸಂಡೂರು ವಿಧಾನಸಭಾ ಕ್ಷೇತ್ರ ಸೇರಿ ಎಲ್ಲ 100 ಕ್ಷೇತ್ರಗಳಲ್ಲಿ ಕೂಡ ನಾವು ಗೆಲ್ಲಿತೇವೆ. ಸಮ್ಮಿಶ್ರ ಸರ್ಕಾರ ಅಧಿಕಾರಕ್ಕೆ ಬರ್ತತೆ. ನೀವು ಯಾವುದೇ ಕಾರಣಕ್ಕೂ ಗಮನ ನೀವು ಹಿಂಜರಿಬೇಡ್ರಿ ಅಂತ ಹೇಳ್ಯಾರ. ಅದೇ ಥರನಾಗಿ ನಾನು ಕೂಡ ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ನನ್ನ JDS ಪಕ್ಷದ ಕಾರ್ಯಕರ್ತರಿಗೆ, ನನ್ನ ಸ್ನೇಹಿತರಿಗೆ ನಾನು ಮನವಿ ಮಾಡ್ಕೊಳ್ತೇನೆ, ನೀವು ಗಟ್ಟಿಯಾಗಿ ನಿಂತ್ಕೊಳ್ಳಿ, ನಾನು ನಿಮ್ಮ ಜೊತೆಗೆ ಯಾವತ್ತೂ ಕೂಡ ಇರ್ತೇನೆ. ನಾನು ಇನ್ನು ಮುಂದೆ, ಯಾಕಂದರೆ ಜನವರಿ ಸಂಕ್ರಾಂತಿ 14ರ ನಂತರ ಮತ್ತೆ ನಾವು ನಮ್ಮ ಸದಸ್ಯತ್ವ ಅಭಿಯಾನ ಸ್ಟಾರ್ಟ್ ಆಗ್ತದೆ, JDS ಪಕ್ಷದ ಸದಸ್ಯತ್ವ ಅಭಿಯಾನ. ಅದರ ಜೊತೆಗೆ ಅದೇ ಅಭಿಯಾನದ ಜೊತೆಗೆ ಸದಸ್ಯತ್ವ ಆದ ನಂತರ ಆ ಸದಸ್ಯತ್ವದ ಮುಖಾಂತರ ಚುನಾವಣೆಯ ಮುಖಾಂತರ ಮತ್ತೆ ನಾವು ಅಧ್ಯಕ್ಷರನ್ನ, ಉಪಾಧ್ಯಕ್ಷರನ್ನ, ಬಾಡಿನ ಎಲ್ಲ ವಿಂಗ್ಗಳ ರಚನೆ ಮಾಡ್ತೇವೆ. ರಚನೆ ಮಾಡಿ ಮತ್ತೆ ನಾವು ಜನರ ಬಳಿ ಹೋಗಕ್ಕೆ ನಮ್ಮ ರಥವನ್ನು ರೆಡಿ ಮಾಡ್ತಿದ್ದೇವೆ. ಇದಕ್ಕೆ ಕುಮಾರಣ್ಣ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಣ್ಣವರ ಗ್ರೀನ್ ಸಿಗ್ನಲ್ ಆಲೆ ಕೊಟ್ಟಿದ್ದಾರೆ. ಆದ್ದರಿಂದ ನಾನು ನನ್ನ ಮತದಾರರಿಗೆ ಮತ್ತೊಮ್ಮೆ ಕೈ ಮುಗಿದು ಮನವಿ ಮಾಡ್ಕೊಳ್ತೇನೆ. ನಾನು ನನ್ನ ಮನೆಯಲ್ಲಿ ಕುಂತಿಲ್ಲ, ಯಾಕಂದ್ರೆ ನಾನು ಸಮಾಜ ಸೇವಕ. ಈಗ ಆಲ್ರೆಡಿ ಕುರೆಕುಪ್ಪ ಪುರಸಭೆಯ ಕೌನ್ಸಿಲರ್ ಆಗಿ ನನ್ನ ಕ್ಷೇತ್ರಗಳಲ್ಲಿ ಕೂಡ ನಾನು ಕಾಮಗಾರಿಗಳನ್ನು ಹಮ್ಮಿಕೊಂಡು ಜನರ ಮಧ್ಯದಲ್ಲಿದ್ದೇನೆ. ಅದೇ ಜೊತೆಗೆ ಕೆಲವೊಂದು, ಯಾಕಂದ್ರೆ ನನಗೆ ಟೈಮ್ ಸಿಕ್ಕಾಗೆಲ್ಲ ಪ್ರತಿಯೊಂದು ಹಳ್ಳಿಯಲ್ಲಿ ಹೋಗಿ ನಾನು ಭಾಗವಹಿಸ್ತಿದ್ದೇನೆ. ಮದುವೆಗಳಿಗೆ, ಮುಂಜುಗಳಿಗೆ, ಆಮ್ಯಾಗ ಯಾವುದಾದ್ರೂ ನನ್ನ ಸ್ನೇಹಿತರು ಯಾರಾದರೂ ಅವ್ರ ಕುಟುಂಬದಲ್ಲಿ ಯಾರಾದರೂ ಮರಣ ಹೊಂದಿದರೆ ಅವ್ರ ಹತ್ರ ಹೋಗಿನಿ. ಅದಾದ ನಂತರ ನಾನು ಹಾಸ್ಪಿಟ್ಲ್ಗಳಿಗೂ ಕೂಡ ಭೇಟಿ ಕೊಟ್ಟಿನಿ. ಎಲ್ಲ ಕಡೆಗೆ ಭೇಟಿ ಕೊಟ್ಟು ನಿಮ್ಮ ಜೊತೆಗೇನ ಇದ್ದೀನಿ. ನೀವು ಯಾವುದೇ ಕಾರಣಕ್ಕೂ ಕೂಡ ನಾನು ಮನೆಯಲ್ಲಿ ಕುಂತಿಲ್ಲ, ನಿಮ್ಮ ಜೊತೆಗಿರ್ತೇನೆ, ಇನ್ನು ಮುಂದೆ ಕೂಡ ನಿಮ್ಮ ಜೊತೆಗೆ ಬರ್ತೇನೆ ಅಂತಂದೇಳಿ ನಾನು ತಮಗೆ ಕೈ ಮುಗಿದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತೇನೆ.
ಕೊನೆಯದಾಗಿ ಸರ್, ನಮ್ಮ ವೀಕ್ಷಕರಿಗೆ ಸ್ವಲ್ಪ ಕನ್ಫ್ಯೂಸ್ ಇದೆ. ಯಾಕೆಂದರೆ ಬರೀ ಹೊಸ ವರ್ಷ ಆಚರಣೆ ಅಂದ ತಕ್ಷಣವೇ ಎಲ್ಲೋ ಒಂದು ಕಡೆ ಆಲೋಚನೆಗಳು ಚೇಂಜ್ ಆಗಬೇಕಾ, ಅಥವಾ ಬರೀ ಅದೇನೋ ಪ್ರಚಾರ, ಅಥವಾ ಏನೊಂದಿಷ್ಟು ಮೊದಲಿಂದ ಹಿಂಗೆ ಮಾಡ್ಕೊಂಬಂದಿದ್ವಿ, ಕೇಕ್ ಕೊಯ್ತೀವಿ, ಎಂಜಾಯ್ ಮಾಡ್ತೀವಿ ಅಂತಕ್ಕಂಥ ತಾವು ಹೇಳ್ದಾಗೆ ಕೆಲವೊಂದು ಕಡೆ ಎಲ್ಲ ಊರುಗಳಲ್ಲಿ ಈ ಥರ ಮಾಡ್ತಾಯಿದ್ದಾರೆ ಅಂತೇಳಿ ಹೊಸ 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 ವರ್ಷಕ್ಕೆ ಏನು ಆಲೋಚನೆಯಲ್ಲಿ ಹೋಗ್ಬೇಕು ಅಂತಕ್ಕಂಥದ್ದು?
ನಾನು ಈಗಾಗಲೇ ಹೇಳಿದೆ ತಮಗೆ, ಯಾಕಂದ್ರೆ ಮಾಧ್ಯಮದ ಮೂಲಕ ನನ್ನ ಕ್ಷೇತ್ರದ ಎಲ್ಲ ಮತದಾರರಿಗೆ ಹಾಗೂ ನಾಡಿನಾದ್ಯಂತ ಇರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೆ ನಾನು ಮನವಿ ಮಾಡಿಕೊಳ್ಳೋದಿಷ್ಟೇ. ಯಾಕಂದರೆ ಹೊಸ ವರ್ಷ ಅಂದ ತಕ್ಷಣ ತಾವು ಹೇಳಿದಾಗೆ ನಾವು ನಿನ್ನೆ ತಾನೇ ನೋಡಿದ್ವಿ, ಮಧ್ಯರಾತ್ರಿವರೆಗೆ ಕೇಕ್ ಕಟ್ ಮಾಡೋದೇನು, ಡ್ಯಾನ್ಸ್ ಮಾಡೋದೇನು, DJ ಹಾಕ್ಕೊಂಡು ಕುಣಿಯೋದೇನು, ಇವೆಲ್ಲ ಯಾಕಂದರೆ ದುಡ್ಡು ಸುಮ್ಮನೆ ವ್ಯಯ ಆಗ್ತದೆ. ಅವು ಈ ದುಡ್ಡು ವ್ಯಯ ಆಗೋದನ್ನ ತಡಿಬೇಕಂತಂದರೆ ಮೊಟ್ಟ ಮೊದಲು ಸರ್ಕಾರಕ್ಕೆ ನಾನು ನನ್ನ ಅನಿಸಿಕೆ ಹೇಳ್ತೇನೆ.
ಹ್ಞೂ ಹ್ಞೂ
ಸರ್ಕಾರ ಈಗಿರ್ತಕ್ಕಂಥ ಕರ್ನಾಟಕ ಸರ್ಕಾರ ಮೊದಲು ಅವತ್ತೊಂದಿನ, ಒಂದಿನ ಎರಡು ದಿನ ನೀವು ವೈನಿಂಗ್ನ ಬಂದ್ ಮಾಡಿ, ಅಂದ್ರೆ ಅಬಕಾರಿ ಇಲಾಖೆಗೆ ಆದೇಶ ಮಾಡಿ ಎಲ್ಲ ಸರಾಯಿದ ಅಂಗಡಿ, ಬ್ರಾಂದಿ ಶಾಪ್ಗಳು, ಲಿಕ್ಕರ್ ಶಾಪ್ಗಳು ಎಲ್ಲವನ್ನ ಬಂದ್ ಮಾಡಿಬಿಡ್ರಿ.
ಹ್ಞೂ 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 ಹ್ಞೂ
ಅದು ಎಷ್ಟು ಹೊಸ ವರ್ಷ ಆಚರಣೆ ಅದಕ್ಕೆ ಅರ್ಥಗರ್ಭಿತವಾಗಿರ್ತದೆ. ಯಾಕಂದರೆ ಅವರೆಲ್ಲರೂ ಏನು ಮಾಡ್ತಾರೆ ಅಂದರೆ ಯಾವುದೋ ಒಂದು ಅನಾಥಾಶ್ರಮಕ್ಕೆ ಹೋಗ್ತಾರೆ. ಆ ಅನಾಥಾಶ್ರಮಕ್ಕೆ ಹೋಗಿ ಅನಾಥ ಮಕ್ಕಳು, ಅಂಧ ಮಕ್ಕಳು ಅವ್ರ ಜೊತೆಗೆ ವರ್ಷಾಚರಣೆ ಮಾಡೋದು ಕಲಿತಾರೆ.
ಹ್ಮ್ ಹ್ಮ್.
ಯಾಕಂದರೆ ಈಗ ಬರ್ತ್ಡೇ ಬಂದಾಗ ಕೆಲವ್ರು ನಾವೆಲ್ಲ ಸೇರಿ ಅನಾಥಾಶ್ರಮಗಳಿಗೆ ಹೋಗ್ತೀವಿ, ಅಂಧರ ಮನೆಗಳಿಗೆ ಹೋಗ್ತೀವಿ. ಅವ್ರ ಜೊತೆ ನಾವು ಬರ್ತ್ಡೇ ಯಾವ ರೀತಿ ಆಚರಣೆ ಮಾಡ್ತೀವೋ ಹೊಸ ವರ್ಷನೂ ಕೂಡ ಅದೇ ರೀತಿ ಆಚರಣೆ ಮಾಡಬೇಕು. ಅದ್ರ ಜೊತೆಗೆ ನಾನು ಯಾಕಂದ್ರೆ ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿ ರೈತಾಪಿ ಕುಟುಂಬದಿಂದಿರ್ತಕ್ಕಂಥ ರೈತರು ಜಾಸ್ತಿ ಅದಾರ. ಆ ರೈತರಿಗೆ ಕೂಡ ಯಾಕಂದ್ರೆ ಈ ಹೊಸ ವರ್ಷ ಈ ಸರಿ ಒಳ್ಳೆ ಬೆಳೆ, ತಾವೇನು ಬೆಳೆ ಬೆಳಿತಿದ್ರಿ, ಒಳ್ಳೆ ಬೆಳೆ ಬಂದು ಆ ಬೆಳೆಗೆ ತಕ್ಕನಾದಂಥ ಬೆಲೆ ಬರ್ಬೇಕಂತಂದೇಳಿ ಆ ಭಗವಂತನಲ್ಲಿ ನಾವು ನೀವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡೋಣ. ಅದೇ ರೀತಿಯಾಗಿ ನಿರುದ್ಯೋಗಿ ಯುವಕರಲ್ಲಿ ಕೂಡ ಯಾಕಂದ್ರೆ ಮನವಿ ಮಾಡ್ಕೊಳ್ತೇನೆ, ಈ ಹೊಸ ವರ್ಷದ ದಿನ ಹಿಂದೇನು 2024ರಲ್ಲಿ ನೀವೇನು ನಿರುದ್ಯೋಗಿಗಳಾಗಿದ್ರು, ಈ ಸರಿ ಆ ದೇವರು ಭಗವಂತನ ಆಶೀರ್ವಾದದಿಂದ ಈ ಹೊಸ ವರ್ಷ ತಮ್ಮೆಲ್ಲರಿಗೂ ಕೂಡ ಉದ್ಯೋಗ ಕೊಡ್ತಕ್ಕಂಥ ವ್ಯವಸ್ಥೆ ಭಗವಂತ ಕಲ್ಪಿಸ್ಲಿ ಅಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಈ ಹೊಸ ವರ್ಷದ ಆಚರಣೆಯನ್ನ ನಾವು ಸರಳವಾಗಿ, ಯಾಕಂದ್ರೆ ಅನಾಥಾಶ್ರಮ, ಆಮ್ಯಾಗ ಅಂದ್ರ ಜೊತೆಗೆ, ಆಮ್ಯಾಗ ಬಡವರಿಗೆ, ನಿರ್ಗತಿಕರಿಗೆ ಸಹಾಯ ಮಾಡುವುದರ ಮೂಲಕ ನಾವು ಹೊಸ ಆಚರಣೆಯನ್ನ ಮಾಡೋಣ ಅಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಅಪ್ಪು ಟಿವಿಯ ಚಾನಲ್ಲಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನು ಅರ್ಪಿಸ್ತೇನೆ. ಅದೇ ರೀತಿಯಾಗಿ ಕೊನೆಯದಾಗಿ, ಯಾಕಂದರೆ ನನ್ನ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಹಾಲಿ ಶಾಸಕರಾಗಿರ್ತಕ್ಕಂಥ ಅನ್ನಪೂರ್ಣಮ್ಮನವರಿಗೆ ನಾನು ಮತ್ತೊಮ್ಮೆ ಮಗದೊಮ್ಮೆ ಹೊಸ ವರ್ಷದ ಶುಭಾಶಯಗಳನ್ನು ಅರ್ಪಿಸ್ತಾ, ತಾವು ದಯಮಾಡಿ, ಯಾಕಂದ್ರೆ ಆಸ್ಪತ್ರೆ ಭಾಳಷ್ಟು ಆಸ್ಪತ್ರೆ, ಯಾಕಂದ್ರೆ ಸಂಡೂರು ವಿಧಾನಸಭಾ ಕ್ಷೇತ್ರದಲ್ಲಿರ್ತಕ್ಕಂಥ ಆಸ್ಪತ್ರೆ ಯಾವುದೇ ಕಾರಣಕ್ಕೂ ಕೂಡ ಅಲ್ಲಿ ಯಾವುದೇ ಥರದ ಸವಲತ್ತು ಸಿಗ್ತಾ ಇಲ್ಲ, ಮೆಡಿಷನ್ ಸಿಗ್ತಾ ಇಲ್ಲ, ಯಾವ್ದನ್ನ ಇಂಜೆಕ್ಷನ್ ಆಗ್ತಾ ಇದು ಸಿಗ್ತಾ ಇಲ್ಲ. ಆಮೇಲೆ ಬ್ಲಡ್ ರಿಪೋರ್ಟ್ ತಗೋಬೇಕಾದ್ರೆ ಬೇರೆ ಕಡೆ ಹೋಗ್ಬೇಕು, ಇವೆಲ್ಲವೂ ಸಮಸ್ಯೆ ಇದಾವ. ದಯಮಾಡಿ ಅವೆಲ್ಲವನ್ನ ಈಗ ಸ್ಕ್ಯಾನಿಂಗ್ ಇರ್ಬೋದು, ಬ್ಲಡ್ ರಿಪೋರ್ಟ್ ಇರ್ಬೋದು, ಡಾಕ್ಟರ್ಸ್ನ ಅಲ್ಲಿ ನೀವು ಅಳವಡಿಸಿ ಅಲ್ಲಿ ಸುಸಜ್ಜಿತವಾಗಿ ಜನರಿಗೆ ಆರೋಗ್ಯ ನೀಡ್ತಕ್ಕಂಥ ವ್ಯವಸ್ಥೆ ತಾವು ಮಾಡಿಕೊಡ್ಬೇಕಂತಂದೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಅದೇ ರೀತಿಯಾಗಿ ನಾನು ಈ ಹೊಸ ವರ್ಷದ ದಿನ ನಾನು ಇನ್ನೊಂದು ಸರಿ ಇನ್ನೊಂದು ತಮ್ಮ ಗಮನಕ್ಕೆ ತರೋದೇನೆಂದರೆ, ಮೊನ್ನೆ ತಾನೇ ಲಾರಿಲಿಂದ ಆಕ್ಸಿಡೆಂಟ್ ಆಗಿ ಇಬ್ಬರು ಪಾಪ ಇಬ್ಬರೇನು ತೀರ್ಕೊಂಡಾರ, ಇನ್ನೂ ಇಬ್ಬರು ಚಿಂತಾಜನಕವಾಗಿದ್ದಾರ. ದಯಮಾಡಿ ಆ ಕುಟುಂಬಕ್ಕೆ ಸರ್ಕಾರದ ಕಡೆಯಿಂದ ಅಟ್ಲೀಸ್ಟ್ 20-25 ಲಕ್ಷ ಅವರಿಗೆ ಕೊಡ್ತಕ್ಕಂಥ ಮುಖ್ಯಮಂತ್ರಿ ಪರಿಹಾರ ನಿಧಿಯಲ್ಲಿ ಕೊಡಿಸ್ತಕ್ಕಂಥ ವ್ಯವಸ್ಥೆ ತಾವು ಮಾಡಬೇಕು. ಆ ಕುಟುಂಬಕ್ಕೆ ಹೋಗಿ ನಾವು ತಾವು ಸಾಂತ್ವನ ಮಾಡ್ತಕ್ಕಂಥ ವ್ಯವಸ್ಥೆ ತಾವು ಮಾಡ್ಬೇಕಂತಂದೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ, ನಮ್ಮ JDS ಪಕ್ಷದ ಪರವಾಗಿ ಹಾಗೂ ಸಾರ್ವಜನಿಕರ ಪರವಾಗಿ ಕೂಡ ನಾನು ಆ ತೀರ್ಕೊಂಡಿರ್ತಕ್ಕಂಥ ಕುಟುಂಬಕ್ಕೆ ಸಾಂತ್ವನ ಹೇಳ್ತೇನೆ. ಅದರ ಜೊತೆ ಜೊತೆಲೇನೆ ಯಾಕಂದರೆ ಲಾರಿಲಿಂದ ಎಷ್ಟು ಸಮಸ್ಯೆ ಆಗ್ತದವಂದ್ರೆ ಎಲ್ಲ ಆ ಕಡೆ ಈಗ ಮೈನಿಂಗ್ ಲಾರಿ ತರ್ತದಾರ, ಆಮ್ಯಾಗ ನಾವು ಅಲ್ಲಿ ಎದುರು ಹೋಗೋಕ್ಕಾಗಲ್ಲ ಬೈಕ್ಗಳು. ದಯಮಾಡಿ ಅವರಿಗೆ ಕಾನೂನಾತ್ಮಕವಾಗಿ ಲಾರಿ ಡ್ರೈವರ್ಗಳಿಗೆ, ಲಾರಿ ಕ್ಲೀನರ್ಗಳಿಗೆ, ಓನರ್ಗಳಿಗೆ ಒಂದು ಸರಿ ತಾಲೂಕು ದಂಡಾಧಿಕಾರಿಗಳು, ತಾಲೂಕು ಆಡಳಿತಾಧಿಕಾರಿಗಳು ಅವ್ರನ್ನ ಮೀಟಿಂಗ್ ಕರೆದು ಅವ್ರಿಗೆ ಸುರಕ್ಷಿತವಾದಂಥ ವ್ಯವಸ್ಥೆ ಏನು ಬೇಕು, ಅವರಿಗೆ ಯಾವ ರೀತಿ ಹೋಗ್ಬೇಕು ಅವ್ರಿಗೆಲ್ಲ ತರಬೇತಿ ಕೊಟ್ಟು ಅವರಿಗೆ ಕಡಿವಾಣ ಆಗ್ತಕ್ಕಂಥ ಕೆಲಸ ತಾವು ಮಾಡಬೇಕು. ಯಾಕಂದರೆ ಎಗ್ಗಾದಿಡ್ಡಿ ಹೆಂಗ್ ಬೇಕು ಹಂಗೆ ಓಡಿಸ್ತಿದಾರೆ ಗಾಡಿಗಳು. ದಯಮಾಡಿ ಅದನ್ನು ಕೂಡ ನೀವು ಅವರಿಗೆ ಮಾರ್ಗದರ್ಶನ ಕೊಟ್ಟು ಕಾನೂನು ಪ್ರಕಾರ ಏನು ದಂಡ ವಿಧಿಸ್ಬೇಕು ಅದೆಲ್ಲ ದಂಡ ವಿಧಿಸಿದಾಗ ಮಾತ್ರ ಅವರು ಕೂಡ ಸರಿಯಾದ ರೀತಿಯಲ್ಲಿ ಬರ್ತಾರೆ. ಯಾಕಂದ್ರೆ ಓನರ್ಗಳು ಪಾಪ ಮನೆಯಲ್ಲಿ ಕುಂತಿರ್ತಾರ, ಈ ಡ್ರೈವರ್ಗಳು ಕೆಡ್ಡ ಬಡ್ಡ ಹೊಡ್ಕೊಂಡು ಹೋಗ್ತಾರೆ, ಓನರ್ಗೆ ಲಾಸು. ಇತ್ತಾಗ ಇವತ್ತು ಮೊನ್ನೆ ತೀರ್ಕೊಂಡ್ರು, ಅವ್ರ ಕುಟುಂಬನ ಕೂಡ ಈಗ ಸಣ್ಣ ವಯಸ್ಸಿನ ಮಕ್ಕಳದಾರ, ಹೆಂಡ್ತಿದಾಳ, ಅವರೆಲ್ಲ ಬೀದಿ ಪಾಲಾಗ್ತದಾರೆ ಈ ಪರಿಸ್ಥಿತಿ. ಅದಕ್ಕಾಗಿ ದಯಮಾಡಿ ಈ ಡ್ರೈವರ್ಗಳಿಗೆ ಸುಸಜ್ಜಿತವಾಗಿ ತರಬೇತಿ ಕೊಡ್ತಕ್ಕಂಥ ವ್ಯವಸ್ಥೆ ತಾವು ಮಾಡಿ ಇಲ್ಲಿ ಲಾರಿ ಆಕ್ಸಿಡೆಂಟ್ಗಳನ್ನ ಕಡಿಮೆ ಮಾಡ್ತಕ್ಕಂಥ ವ್ಯವಸ್ಥೆ ತಾವು ಮಾಡ್ಬೇಕಂತಂದೇಳಿ ತಮ್ಮಲ್ಲಿ ಮನವಿ ಮಾಡಿಕೊಳ್ತಾ, ಅದೇ ರೀತಿಯಾಗಿ ಮತ್ತೊಮ್ಮೆ ನಾನು ಸಂಡೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಸಾರ್ವಜನಿಕರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಅರ್ಪಿಸ್ತಿದ್ದೇನೆ.
Thank you. ಸ್ವತಂತ್ರವಾಗಿ ಯಾರ ಮುಲಾಜಿಗೂ ಒಳಗಾಗದೆ ಪತ್ರಿಕೋದ್ಯಮ ನಡೆಸೋದಿದೆಯಲ್ಲ, ಅದು ತುಂಬ ಕಷ್ಟದ ಕೆಲಸ. ಆದರೆ ನೀವು ಮನಸ್ಸು ಮಾಡಿದ್ರೆ ಯಾವುದೂ ಅಸಾಧ್ಯ ಅಲ್ಲ. ನಿಮ್ಮ ಆರ್ಥಿಕ ಬೆಂಬಲ ನಮಗೆ ಸಿಕ್ಕಿದ್ರೆ ನಾವು ಯಾರಿಗೂ ಹೆದರದೆ ನಿಮ್ಮ ಧ್ವನಿಗೆ ಧ್ವನಿಯಾಗಿ ಹೋರಾಟ ಮಾಡ್ತಾನೆ ಇರ್ತೀವಿ. ಆದರೆ ನೀವು ಆರ್ಥಿಕ ಸಹಾಯ ಮಾಡಬೇಕಾದ್ರೆ ನಮ್ಮ ವಾರ್ಷಿಕ ಚಂದಾದಾರರಾಗಿ, ಹೆಚ್ಚೇನು ಕೇಳ್ತಾ ಇಲ್ಲ, ದಿನಕ್ಕೆ 1 ರೂಪಾಯಿ ಅಂದರೆ ವರ್ಷಕ್ಕೆ 365 ರೂಪಾಯಿ ಕೊಟ್ಟು ನಮ್ಮ ಅಪ್ಪು ಆಸರೆ ನಿರಾಶ್ರಿತರ ಅನ್ನದಾಸೋಹ ಮತ್ತು ಜನನಾಯಕ ಅಪ್ಪು TV ಕುಟುಂಬದ ಸದಸ್ಯರಾಗಿ.